ಕೊರಟಗೆರೆ ನ್ಯೂಸ್. ಕೊರಟಗೆರೆ ಕ್ಷೇತ್ರದ ಪ್ರತಿ ಹಳ್ಳಿಗಳ ದೇವಸ್ಥಾನಗಳ ಅಭಿವೃದ್ಧಿಗೆ ಪಣ ತೊಟ್ಟ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಪಿಎನ್ ಕೃಷ್ಣಮೂರ್ತಿ. ಧಾರ್ಮಿಕ ಹಬ್ಬವನ್ನ ಜಾತ್ಯತೀತವಾಗಿ ಆಚರಿಸಬೇಕು. ಹಣವಿರುವ ಸಿರಿವಂತರು ಗುಣದಿಂದ ಬಂದು ದೇವತಾ ಕಾರ್ಯಗಳಲ್ಲಿ ಪಾಲ್ಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ದೇವರ ಕೃಪೆ, ಜನರ ಆಶೀರ್ವಾದದಿಂದ ಕೊರಟಗೆರೆ ಕ್ಷೇತ್ರದ ಶಾಸಕನಾಗಿ ಆಯ್ಕೆಯಾಗಿ ಪಕ್ಷಾತೀತವಾಗಿ ಜನರ ಸೇವೆ ಮಾಡಲು ಬಯಸುತ್ತೇನೆ. ನಮ್ಮ ಹಳ್ಳಿಗಳು ಅಭಿವೃದ್ಧಿಯ ಜೊತೆಗೆ ಜನರಲ್ಲಿ ಬದಲಾವಣೆಯಾಗಬೇಕಾದರೆ ಗ್ರಾಮಗಳಲ್ಲಿ ದೇವತಾ ಕಾರ್ಯಗಳು ಹೆಚ್ಚು ಹೆಚ್ಚಾಗಿ ನಡೆಯಬೇಕು. ಇಂತಹ ಹಬ್ಬಗಳನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಜಾತ್ಯತೀತವಾಗಿ ಆಚರಿಸಬೇಕೆಂದು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಪಿಎನ್ ಕೃಷ್ಣಮೂರ್ತಿ ತಿಳಿಸಿದರು. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿ ಮಾವತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಿಂಗಾಪುರದಲ್ಲಿ ಶ್ರೀ ಮಾರಮ್ಮದೇವಿ ಸೇವಾ ಸಮಿತಿಯಿಂದ ಹಮ್ಮಿಕೊಂಡಿದ್ದ ಗ್ರಾಮದೇವತೆ ಶ್ರೀ ಮಾರಮ್ಮ ದೇವಿಯ ಉತ್ಸವ ಮೂರ್ತಿ ಪ್ರತಿಷ್ಠಾಪನಾ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಉತ್ಸವ ಮೂರ್ತಿ ದಾನಿಗಳಾದ ಪಿಎನ್ ಕೃಷ್ಣಮೂರ್ತಿ ಮಾತನಾಡಿದರು. ಕರವೇ ಅಧ್ಯಕ್ಷ ನರಸಿಂಹರಾಜು ಮಾತನಾಡಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿಎನ್ ಕೃಷ್ಣಮೂರ್ತಿ ಅಣ್ಣನವರ ಸಹಕಾರದಿಂದ ಮಾರಮ್ಮ ದೇವಿಯ ಉತ್ಸವ ಮೂರ್ತಿ ಪ್ರತಿಷ್ಠಾಪನಾ ಮಹೋತ್ಸವ ಯಶಸ್ವಿ ಕಂಡಿದ್ದು, 41 ದಿನದ ಮಂಡಲದ ಪೂಜೆಯನ್ನ ಊರಿನ ಗ್ರಾಮಸ್ಥರು ಹಬ್ಬದ ರೀತಿಯಲ್ಲಿ ಆಚರಿಸಬೇಕಿದೆ. ದಿನನಿತ್ಯ ಪೂಜೆ ಸಲ್ಲಿಸುವಂತೆ ಕೋರಿದರು. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಸೊಬಗು ನೀಡಿದ ಗ್ರಾಮಸ್ಥರು ಮಾರಮ್ಮ ದೇವಿಯ ಉತ್ಸವ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ, ಗಂಗೆ ಪೂಜೆ, ಗಣಪತಿ ಪೂಜೆ, ಮಹಾಕುಂಭಾರಾಧನೆ, ಸುಕೃತ್ ಪೂರ್ಣಾಹುತಿ, ಪ್ರಾಣ ಪ್ರತಿಷ್ಠೆ ಹೋಮ, ನೇತ್ರೋನಿಲ್ವನ ಹೋಮ, ದುರ್ಗಾ ಹೋಮ, ಮಹಾಪೂರ್ಣಾಹುತಿ, ಕಳಶ ಉದ್ವಾಸನೆ, ಮೀನಾ ಲಗ್ನದಲ್ಲಿ ಪ್ರಾಣ ಪ್ರತಿಷ್ಠೆ ಅಭಿಷೇಕ, ವಿಶೇಷ ಅಲಂಕಾರ, ಮಹಾಮಂಗಳಾರತಿ ಕಾರ್ಯಕ್ರಮವು ಯಶಸ್ವಿ ಕಂಡಿದ್ದು, ಗ್ರಾಮದ ಹೆಣ್ಣು ಮಕ್ಕಳು ಸಾಂಸ್ಕೃತಿಕ ಉಡುಗೆ ತೊಟ್ಟು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ವರದಿ ಸತೀಶ್ ಎಸ್ ಕೊರಟಗೆರೆ.
20 ವರ್ಷಗಳ ಕಾಲ ನನಗೆ ಲಿಂಗಾಪುರದಲ್ಲಿ ಬರಮಾಡಿಕೊಂಡು ಈ ಊರಿನ ಗ್ರಾಮಸ್ಥರು ಎಲ್ಲರೂ ನನ್ನ ಆ ದೇವಿಯ ದರ್ಶನವನ್ನು ಮಾಡ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ, ನಮ್ಮ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರು ಆಗಿರ್ತಕ್ಕಂಥ RS ರಾಜಣ್ಣವರು ಮತ್ತೆ ಬಹಳಷ್ಟು ಜನ ವೇದಿಕೆ ಬಳಿತದ ಸತೀಶ್ ಅವರು, ಆರಾಧ್ಯ ಅವರು ಮತ್ತೆ ನಮ್ಮ ಯಜಮಾನರು. ನನಗೆ ನಮ್ಮ ನರಸಿಂಹರಾಜರು ಬಂದರು, ನಮ್ಮೂರಿಗೆ ಒಂದು ಮಾರಮ್ಮನ ವಿಗ್ರಹ ಬೇಕಾಯಿತು, ಉತ್ಸವ ಮೂರ್ತಿ ಅಂತೇಳಿ ತಗೊಂಡ್ರಪ್ಪ ಅಂತ ಹೇಳಿದ್ರು. ಇಲ್ಲ, ನಾನು ನೀವು ಬರ್ಬೇಕು ಅಂದ್ರು. ನಾನೇ ರಾಂಪುರಕ್ಕೆ ಹೋಗಿ, ಅಕ್ಕಿರಾಂಪುರಕ್ಕೆ ಹೋಗಿ ಅಲ್ಲಿ ಆ ಇವರ ಮೂರ್ತಿ ಕೆತ್ತನೆ ಮಾಡ್ತಕ್ಕಂಥ ಹತ್ರ ಮಾತಾಡಿ ಕೇವಲ 25 ದಿವಸದಲ್ಲಿ ನಾನೇ ಫಾಸ್ಟ್, ನರಸಿಂಹರಾಜು ನನಗಿಂತ ಫಾಸ್ಟ್ ಹುಡುಗರು ಬಹಳಷ್ಟು ಬೇಗ ಅವ್ರ ಹಿಂದೆ ಬಿದ್ದು ದೇವರ ರೆಡಿ ಮಾಡಿಸ್ಕೊಂಡ್ ಬಂದು ನಿಮ್ಗೆಲ್ಲ ದರ್ಶನ ಮಾಡ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಊರಿನ ಎಲ್ಲ ಗ್ರಾಮಸ್ಥರೇ, ತಂದೆ ತಾಯಿಯರೇ, ಅಕ್ಕ ತಂಗಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ನಾನು ಒಂದು ಮಾತು ಮಾತ್ರ ಹೇಳ್ಬೋದು. ನನಗೆ ನಾನೇನು 20 ಪಂಚಾಯತಿ ಮೆಂಬರ್ ಆಗಿ ಬಂದೆ, ಇವತ್ತು ನನ್ನ ಜೊತೆ ಕೊನೆಯವರೆಗೂ ಹೋರಾಟ ಮಾಡಿದ್ರು. ಅದು ನೀವೆಲ್ಲ ನಿಮ್ಮ ಆಶೀರ್ವಾದ ನನ್ನ ಕಡೆ ಮಾಡಿದ್ರೆ ರಂಗಮುದ್ದೇನ ಅವಾಗ ಬಹಳ ಅಲ್ಪ ಮತದಿಂದ ನಾನು ಅವರಿಂದ ಮುಂದೆ ಹೋಗಿ ಗೆದ್ದಂಥದ್ದು. ಹಾಗೆಯೇ ಇವತ್ತಿನಲ್ಲಿ ಈ ಒಂದು ಲಿಂಗಾಪುರವನ್ನ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಈ ಮಾರಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ವಿಶೇಷವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆಯೇ
ನಡೀತಾ ಇರೋ ನಮ್ಮೂರಲ್ಲಿ ಏನೋ ಒಂದು ಒಳ್ಳೆಯದ ವಾತಾವರಣದಲ್ಲಿ ಒಂದು ದೇವಿ ಉತ್ಸವ ಆಗ್ತಾ ಇದೆ ಇವತ್ತು. ಎಲ್ಲರೂ ಖುಷಿ ಪಡುವಂತ ವಿಚಾರ. ಇದು ನಮ್ ತಾತವರ ಕನ್ಸಾಗಿತ್ತು. ಬಟ್ ಅವರು ಕಾಲವಾದ ನಂತರದಲ್ಲಿ ಇದು ನೆರವೇರ್ತಾ ಇದೆ ಅನ್ನೋದು ನಮ್ಗೆ ಖುಷಿ ಕೊಡ್ತಾ ಇದೆ. ಹಾಗೆ ಇದಕ್ಕೆ ಯಾರು ಹೆಚ್ಚಿನದಾಗಿ ಎಲ್ಲ ಪ್ರೋತ್ಸಾಹ ಮಾಡಿದ್ದಾರೆ, ಅದೇ ರೀತಿ ಕೃಷ್ಣಮೂರ್ತಿ ಸರ್ ಇರ್ಬೋದು, ಹಾಗೆ ನಮ್ಮೂರಿನ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಯಾರ್ಯಾರು ಇದ್ದಾರೆ, ಇದಕ್ಕೆ ಯಾರು ಹೆಚ್ಚಿನದಾಗಿ ಸಹಾಯ ಮಾಡಿದ್ದಾರೆ ಅವರೆಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಮಾತು ಮುಗಿಸ್ತಾ ಇದ್ದೀನಿ.
ಸಮಸ್ತ ಏನು ಆತ್ಮೀಯ ಬಂಧುಗಳಿದ್ದೀರಿ, ನಮ್ಮ ಪಿ.ಎನ್. ಕೃಷ್ಣಮೂರ್ತಿ ಅವರು ಈಗಲ್ಲ, ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂತ ಕಾಲದಲ್ಲಿ ಈ ಕ್ಷೇತ್ರದ ಹುಲಿಯಾಗಿ ನಮ್ಮಗಳನ್ನ ಜನಗಳನ್ನ ಕೈ ಹಿಡಿದಂತ ವ್ಯಕ್ತಿ ಅಂದ್ರೆ ದೀಪ. ಏನು ಯಾವುದೇ ಒಂದು ಸಭೆ ಸಮಾರಂಭ ಆಗಿರ್ಬೋದು, ದೇವತಾ ಕಾರ್ಯ ಕ್ರಮ ಆಗಿರ್ಬೋದು, ಅವತ್ತಿನ ಹಣ ಹಿಂಗಾಗೈತೆ ಅಂತ ನಾನು ಕೂಡ ಚೌಟ್ರಿಗೆ ಹೋಗಿದ್ದೀನಿ. ಎಲ್ಲಿ? ಪೀಣ್ಯದಲ್ಲಿ. ಏಯ್ ನಡಿ ಗುರು ಮಾಡು, ಅದೇನೇ ಆಗ್ಲಿ ಅಂತ ನಮ್ಗೆಲ್ಲರಿಗೂ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಕೃಷ್ಣಮೂರ್ತಿ ಅಣ್ಣವರಿಗೆ ಧನ್ಯವಾದ ಅರ್ಪಿಸಿ, ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಸಾರ್ವತ್ರಿಕ ಏನು MLC MLA ಒಂದು ಕ್ಯಾಂಡಿಡೇಟ್ ಆಗಿ ನೀವು ಸ್ಪರ್ಧೆ ಮಾಡಬೇಕು, ನೀವೆಲ್ಲ ನಮ್ಗೆ ಸಹಕಾರ ಕೊಡ್ಬೇಕು ಅಂತ ಹೇಳ್ತಾ ಕೃಷ್ಣಮೂರ್ತಿ ಅಣ್ಣವರಿಗೆ ಈ ತಾಯಿ ಮಾರಮ್ಮ ದೇವಿ ಆಶೀರ್ವಾದ ಮಾಡಲಿ ಅಂತ ತಮ್ಮೆಲ್ಲರಿಗೂ ವಂದಿಸ್ತೆ ನಾನು ಎರಡು ಮಾತು ಮುಗಿಸ್ತೀನಿ.
ಮಾರಮ್ಮ ದೇವಿಗೆ ಪ್ರಥಮವಾಗಿ ನಮಸ್ಕರಿಸುತ್ತಾ, ಹಾಗೆ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಕೃಷ್ಣಮೂರ್ತಿಯವರಿಗೆ ವಂದನೆ ಸಲ್ಲಿಸ್ತಾ, ಈ ದಿನ ನಮ್ಮ ಕೃಷ್ಣಮೂರ್ತಿಯವರು ಈ ಮಾರಮ್ಮ ದೇವಿಯ ಒಂದು ಉತ್ಸವ ಮೂರ್ತಿನ ಕೊಡಬೇಕು ಅಂತ ತಮ್ಮ ಊರ್ನವರೆಲ್ಲರೂ ಅಪೇಕ್ಷೆ ಪಟ್ಟಿದ್ಕೆ ಅದರಂತೆ ಅವರು ಕೂಡ ನೆರವೇರಿಸಿದ್ದಾರೆ. ಅದರಂತೆ ಈ ತಾಯಿ ತಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಮ್ಮ ಕೃಷ್ಣಮೂರ್ತಿಯವರಿಗೂ ಮುಂದಿನ ದಿನದಲ್ಲಿ ಆಶೀರ್ವಾದ ಮಾಡ್ಲಿ ಅಂತ ನಾನು ಇಷ್ಟು ಬೇಡಕ್ಕೆ ಹೇಳಕ್ ಇಷ್ಟಪಡ್ತೇನೆ.
ನಮಸ್ಕಾರ. ಇವತ್ತು ನಮ್ಮ ಲಿಂಗಾಪುರದ ಎಲ್ಲ ಮಹಾಜನತೆಗೆ ಧನ್ಯವಾದ ಹೇಳ್ತೇನೆ. ನನಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ನರಸಿಂಹರಾಜು ಮತ್ತೆ ಊರಿನ ಗ್ರಾಮಸ್ಥರೆಲ್ಲ ಬಂದು ನಮಗೆ ಮಾರಮ್ಮ ದೇವ್ರು ಬೇಕು, ಮೆರವಣಿಗೆ ದೇವ್ರು ಬೇಕು ಅಂತ ಕೇಳ್ಕೊಂಡ್ರು. ನನ್ನ ಪ್ರಕಾರ ಅವ್ರು ಕೇಳ್ಕೊಂಡು ಒಂದು 25 ದಿವಸ ಆಯ್ತಿರ್ಬೋದು, ಅಷ್ಟು ಆಗಿಲ್ಲ ಅನ್ಸುತ್ತೆ. ನಾವೆಲ್ಲ ಸೇರಿ ಇಲ್ಲ ಕೊಡ್ಸ್ಬೇಕು, ದೇವ್ರನ್ನ ಕೊಡ್ಸ್ಬೇಕು ಅಂತ ಹೇಳಿ ನಮ್ಮ ಮನೆಯವ್ರು ಹೇಳಿದ್ರು. ಮಾರಮ್ಮ ದೇವ್ರಿಲ್ಲ ಅನಿವಾರ್ಯ ಇದೆ. ನಾನು ನಮ್ಮ ಮನೆಯವ್ರು ಬಂದ್ಬಿಟ್ಟು ಹೋಗಿದ್ದೆ ಲಾಸ್ಟ್ ಟೈಮ್ ಒಂದ್ಸರಿ ಬಂದ್ಬಿಟ್ಟು ಹೋಗಿ ಎಲ್ಲ ನೋಡ್ಕೊಂಡು ಹೋಗಿದ್ದು. ನಾನು ನಮ್ಮ ನಮ್ಮ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ರಾಜಣ್ಣ, RS ರಾಜಣ್ಣವರು, ನಾನು ಅವ್ರಿಗೆ ಮಾಹಿತಿ ಕೊಟ್ಟಿರಲಿಲ್ಲ ಈ ತರ ಮಾಡ್ತಾ ಇದೀವಿ ಅಂತೇಳಿ. ನಾನು ಮೊನ್ನೆ ಹೇಳ್ದಾಗ ಇವಾಗ ದೇವ್ರು ನೋಡಿದ್ಮೇಲೆ ಬಹಳ ಖುಷಿ ಆಯ್ತು ಅಣ್ಣವ್ರಿಗೂ. ಆ ದೇವರು ಮುಖದಲ್ಲಿ ಬಹಳ ನಮ್ಮ ಏನು ಗೊರವನಹಳ್ಳಿ ಲಕ್ಷ್ಮಿ ಇದೆ, ಆ ಒಂದು ರೂಪ ಮಾರಮ್ಮನ ಮುಖದಲ್ಲಿದೆ. ಇದನ್ನ ಎಲ್ಲ ಊರಿನ ಜನ, ಅಕ್ಕಪಕ್ಕ ಜನ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ಈ ಭಾಗದ ಜನ ಏನು ನಮ್ಮ ನರಸಿಂಹರಾಜರು ಬಹಳ ಮುಖ್ಯವಾಗಿ ಊರಿನ ಎಲ್ಲರಿಗೂ ಅವ್ರನ್ನ ಒಟ್ಟಿಗೆ ಕೂಡ್ಸ್ಕೊಂಡು ಅಕ್ಕಪಕ್ಕದವರೆಲ್ಲ ಇವರು ಎಲ್ಲಾರು ಎಲ್ಲ ವರ್ಗದವರು ಜೊತೆಲಿ ತಗೊಂಡು ಹೋಗ್ಬೇಕು ಅಂತ ಹೇಳಿ ನಾನು ಬೆಳಿಗ್ಗೆ ಅವ್ರ ಹತ್ರ ಮಾತಾಡಿದೆ. ನಾನು ಒಳ್ಳೆ ಹುಡುಗ, ಅಸ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ಮತ್ತೆ ಆ ಮಾರಮ್ಮ ತಾಯಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಬಹಳಷ್ಟು ಜನ ಬಂದಿದ್ದಾರೆ ಇವತ್ತು. ಇವತ್ತು ನಮ್ಮ ಗೊಲ್ಲಳ್ಳಿ ರಮೇಶ್ ಇರ್ಬೋದು, ನನ್ನ ಸತೀಶ್ ಲಾಸ್ಟ್ ಟೈಮ್ ಬಂದ್ರೆ ನಾನು ಮಾತಾಡ್ಸಿದ್ದೇನೆ ಸತೀಶ್ ಅವ್ರಿಗೆ ಅಲ್ವಾ, ಸತೀಶ್ ಅವ್ರಿಗೆ. ಮತ್ತೆ ನಮ್ಮ ಬಹಳ ಜನ ನಮ್ಮ ಆರಾಧ್ಯವರು, ನಮ್ಮ ಹಿರಿಯ ರಾಜಕಾರಣಿಗಳು, ನಮ್ಮ ದುಗ್ನಳ್ಳಿ ಶಿವಕುಮಾರ್ ಅವರು, ಇನ್ನು ಬಹಳ ಜನ ಕರಿಬಸಯ್ಯನವರು, ಬಹಳ ಜನ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ರೀತಿ ಒಂದು ಕಡೆ ಒಂದು ಹಬ್ಬದ ತರ ವಾತಾವರಣ ಆಗಿದೆ, ಸೃಷ್ಟಿಯಾಗಿದೆ ಇಲ್ಲಿ. ಏನು ನಮ್ಮ ನರಸಿಂಹರಾಜು ಮಾಡಿರ್ತಕ್ಕಂಥ ಕೆಲಸ, ನಾನ್ ಸುಮ್ಮನೆ ದೇವ್ರ ಕೊಟ್ಟು ಸುಮ್ಮನೆ ಆಗೋದು ಅನ್ಕೊಂಡಿದ್ದೆ ನಾನು. ಊರಲ್ಲಿ ಎಲ್ಲರಿಗೂ ಒಂದು ರಸ ಸಂಜೆ ಕಾರ್ಯಕ್ರಮ ಇಟ್ಕೊಂಡು ಬೆಳಿಗ್ಗೆ ಎಲ್ಲರಿಗೆ ಊಟ ಎಲ್ಲ ರೆಡಿ ಮಾಡಿ, ಊಟ ಎಲ್ಲ ವ್ಯವಸ್ಥೆ ಮಾಡಿ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ನಾನು ಕೊರಟಗೆರೆ ಮಹಾಜನತೆಗೆ ನಾನು ಹೇಳೋದಿಷ್ಟೇ, ನಾನು ನಿಮ್ ಜೊತೆ ಇರ್ತೀನಿ, ನೀವು ನನ್ನ ಬೆಳೆಸ್ತಂತ ಕೆಲಸ ತಾವೆಲ್ಲ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತೇನೆ.
ನಮ್ಮೂರಲ್ಲಿ ಒಂದು ಸುಮಾರು ವರ್ಷದಿಂದ ದೇವಸ್ಥಾನ ಇತ್ತು. ಆದ್ರೆ ಸುಮಾರು ಎಷ್ಟೋ ಜನ ಬಂದವರು, ಆದ್ರೂ ಉತ್ಸವ ಯಾರು ಮಾಡಕ್ ಆಗಿಲ್ಲ. ನಮ್ಮ ರಂಗದಪ್ಪ ತಾತರ ಒಬ್ರು ಇದ್ರು, ಅವ್ರಿರೋರು ಊರು ಚೆನ್ನಾಗಿ ಇತ್ತು, ಎಲ್ಲ ಅಭಿವೃದ್ಧಿನೂ ಮಾಡಿದ್ರು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಉತ್ಸವ ಮಾಡಕ್ ಆಗಿರ್ಲಿಲ್ಲ. ಒಂದೇ ಒಂದ್ ಮಾತು, ಹಣ ಹಿಂಗ್ ಬೇಕು, ನಮ್ಮೂರಿಗೆ ಸಮಸ್ಯೆ ಇದೆ, ನಮ್ಮೂರ್ ಒಂದು ವಿಗ್ರಹ ಮಾಡಿಸ್ಕೊಡ್ಬೇಕು ಅಂತ ಒಂದೇ ಮಾತು ಕೇಳಿದಕ್ಕೋಸ್ಕರ ಅವರು ಅವು ದೇವಿ ವರದಿಂದನೇ ದೇವಿ ವರ ಕೊಟ್ಟಂಗೆ ಕೊಟ್ಬಿಟ್ರು ನಮ್ಗೆ. ನಿನ್ಗೇನಕ್ಕಪ್ಪ ಆಯ್ತು, ನಾನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅದು ಅದಕ್ಕೆ ನಮ್ಮ ಊರಿನ ಗ್ರಾಮಸ್ಥರು ಸುತ್ತಮುತ್ತ ಎಲ್ಲರೂ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಇನ್ನೊಂದೇನಪ್ಪ ಹೇಳ್ಬೇಕು ಅಂದ್ರೆ ಅವ್ರು ಯಾವುದೇ ವ್ಯಕ್ತಿ ಆದ್ರೂ ಆ ತರ ಆಶ್ವಾಸನೆ ಕೊಟ್ಟು ಸುಮ್ನೆ ಆಗ್ಬಿಡ್ತಾರೆ. ಬಟ್ ಅವ್ರು ಹಂಗಲ್ಲ, ಹೇಳಿದಂತೆ ನುಡ್ಕೊಂಡಿದ್ದಾರೆ. ಅವ್ರಿಗೆ ನಾವ್ ಇರೋವರೆಗೂ ನಾವು ಜೊತೆ ಇರೋ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಶಾಸಕರಾಗ್ಲಿ ಅಂತ ಭಾವನೆ ಇದು ಗೆಲ್ಸ್ಬೇಕು ಅಂತೇಳಿ ಇದು ನಮ್ಮ ಎಲ್ಲಾ ಕರ್ನಾಟಕ ಜನತೆಗೂ ನಮ್ಮ ಕೊರಟಗೆರೆ ತಾಲೂಕಿನ ಜನತೆಗೆ ತಿಳಿಸ್ತಾ ಇದ್ದೀನಿ.